ಹಾಗಾಗಿ ಹೇಳುವುದು, ಗಂಗೆ ತುಂಗೆ ಕಾವೇರಿಯರು ನಾವು. ಪರ್ವತದ ಬುಡದಲ್ಲಿ ಹುಟ್ಟಿರುವಂತಹ ಯಾವೆಲ್ಲ ನದಿಗಳು ಸಾಗಿ ಹೋಗಿ ಸಾಗರವನ್ನು ಸೇರ್ತದೆ, ಅದು ಜೀವನ. ನದಿಯನ್ನು ಜೀವನ ಅಂತ ಕರೆದದ್ದು. ಹಾಗೆ ಮಧ್ಯೆ ಮಧ್ಯೆ ಸಂಗಮಿಸುವ ಸಾಧ್ಯತೆಗಳಿರ್ತದೆ. ಹಾಗೆ ಸಂಗಮಿಸಿದರೆ ಅದು ಪುಣ್ಯ ಕ್ಷೇತ್ರ, ತೀರ್ಥಕ್ಷೇತ್ರ ಅಂತ ಅನಿಸಿಕೊಳ್ತದೆ. ನಮ್ಮ ಬದುಕು ಹಾಗೆ ಆಗ್ಲಿ, ಬದುಕಿನಲ್ಲಿ ಮತ್ತೆ ಮತ್ತೆ ನಾವು ಸಂಧಿಸುವ ಹಾಗಾಗ್ಲಿ. ಅದಲ್ಲದೆ ಹೋದ್ರು ಕೊನೆಯಲ್ಲಿ ಸಾಗರವನ್ನು ಸೇರುವಾಗಲಾದ್ರೂ ನಮ್ಮ ಮೂವರು ಒಂದಾಗುವ ಹಾಗೆ ಆ ದೇವರು ಅನುಗ್ರಹಿಸಲಿ ಅಂತ ಅವನಲ್ಲಿ ಪ್ರಾರ್ಥಿಸೋಣವಂತೆ.
ಗಂಗೆ ತುಂಗೆ ಕಾವೇರಿಯರ ಜೀವನ ಇಲ್ಲಿನಿಂದ ಪ್ರಾರಂಭವಾಗಿದೆ. ಹೀಗೆ ಸಾಗುತ್ತಿರುವಾಗ ಮುಂದೆ ಅಣೆಕಟ್ಟುಗಳು ಎದುರಾಗದೆ, ಅಡೆ ತಡೆಗಳು ಬಾರದೆ ಸುಸಾಂಗವಾಗಿ ಸಾಗಿ ಗುರಿಯನ್ನು ಮುಟ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ.
ಈ ಲೋಕ ಜೀವರ ಬಂಡಿ ಆ ದೇವಾಣಿದರ ಕೊಂಡಿ ನೀಲುಂಟು ಸಾವಿರ ತಂತಿ ಮೀಟೋ ನೀಗದರ ಚಿತಿ ನದಿಯೊಂದು ಗರಿವ ರೀತಿ ಕಡಲನ್ನು ಸೇರೋ ನೀತಿ ನದಿಯೊಂದು ಗರಿವ ರೀತಿ ಕಡಲನ್ನು ಸೇರೋ ನೀತಿ ಬಾಳು ಬಯಲೊಳಗೆ. ಗಂಗೆ ತುಂಗೆ ಕಾವೇರಿ, ಗಂಗೆ ತುಂಗೆ ಕಾವೇರಿ, ಈ ಲೋಕ ಜೀವನ ಬಂಡಿ ಆ ದೇವಾಣಿದರ ಕೊಂಡಿ ವರ ಕನಕ.